ಹ್ಞೂ
ಜಿಲ್ಲಾ ಪಂಚಾಯತಿಗಳು ಇವೆಲ್ಲ ಬಂದಾಗ ಏನಾಗುತ್ತೆ, ಅಲ್ಲಿನ ಗ್ರಾಮಗಳು ಮತ್ತು ಅಲ್ಲಿನ ಊರು ಸಭೆಗಳು ಎಲ್ಲ ಏನು ಗ್ರಾ ಡೆವಲಪ್ಮೆಂಟ್ ಆದಾಗ ಶಾಸಕರಿಗೇನು ಕೆಲಸ ಇರಲ್ಲ.
ಹೌದು.
ಶಾಸಕರನ್ನ ಹುಡ್ಕೊಂಡು ಹೋಗಲ್ಲ, ಶಾಸಕರ ಹತ್ರ ಸಮಸ್ಯೆಗಳಾಗಲ್ಲ, ಸಮಸ್ಯೆಗಳು ಹೇಳಲ್ಲ. ಆಮೇಲೆ ಏನು ಈ ಅನುದಾನ ಇದೆಲ್ಲ ಕೇಂದ್ರ ಸರ್ಕಾರದಿಂದ ಎರಡು ಸಾವಿರದ ಎಂಟುನೂರು ಕೋಟಿ ಹಣಕಾಸು ಸ್ಥಳೀಯ ಸಂಸ್ಥೆಗಳಿಗೆ ನೇರವಾಗಿ ಬರ್ತಾ ಇತ್ತು. ಇವತ್ತು ಈ ಚುನಾವಣೆ ವಿಳಂಬಗಳಿಂದ ಬರ್ತಾ ಇಲ್ಲ. ಮತ್ತು ಎಲ್ಲಿ ರಾಜ್ಯ ಅಭಿವೃದ್ಧಿ ಆಗುತ್ತೆ? ಒಂದು B B M P ward, ಒಂದು ವಾರ್ಡ್ ಅಂತಂದರೆ ಮೂರು ಮಿನಿಮಮ್ ಅಂದರೆ ಕೂಡ ಒಬ್ಬ ಕಾರ್ಪೊರೇಟರ್ ಕಡೆ ಮೂವತ್ತೈದು ಸಾವಿರದಿಂದ ನಲ್ವತ್ತು ಸಾವಿರ ಜನ ಮತದಾರರು ಬರ್ತಾರೆ. ಸೊ ಆ ಒಂದು B B M P limit ಒಂದು ವಾರ್ಡ್ ಡೆವಲಪ್ಮೆಂಟ್ ಮಾಡೋಕ್ಕಾದ್ರೆ ಅಲ್ಲಿನ ಸ್ಥಳೀಯ ಲೀಡರ್ ಬೇಕೇ ಬೇಕು. ಅಲ್ಲಿನ ಸಮಸ್ಯೆಗಳು, ಕುಂದು ಕೊರತೆಗಳು ಹತ್ತಿರದಿಂದ ವಾಚ್ ಮಾಡಬೇಕು.
ಬೇಕೇ ಬೇಕು. ಹೌದು,
ಸ್ಥಳೀಯ ಸಮಸ್ಯೆಗಳು ಜನಗಳಿಗೆ ಹತ್ರ ಸಿಗೋಂಥ ಲೀಡರ್ಗಳು ಬೇಕು. ಸೊ ಯಾವಾಗಲೂ ಮೂರು ಲಕ್ಷ ಜನಕ್ಕೆ ಶಾಸಕರು ಸಿಗ್ತಾರೆ ಅನ್ನೋದು ಸುಳ್ಳು.
ಸುಳ್ಳು,
ಆಮೇಲೆ ಶಾಸಕರು ಕ್ಷೇತ್ರದ ಕಡೆ ಹೋಗೋದೇ ಇಲ್ಲ.
ಹೋಗೋದಿಲ್ಲ.
ಆಮೇಲೆ ಅವರೆಲ್ಲ ಟೂರ್ಗಳು ಮಸ್ತಿಗಳಲ್ಲಿ ಇರೋದು ನಾವು ನೋಡಿದ್ದೀವಿ.
ಹ್ಞೂ
ಆಮೇಲೆ ಬಂದಾಗಿಂದ, ಸರ್ಕಾರ ಬಂದಾಗಿಂದ ಇವತ್ತೊಂದು ಸಮಿತಿ ಅಂತ ಒಂದು ನೆಪವನ್ನು ಒಂದು ಮಾಡಿದ್ದಾರೆ ಅಷ್ಟೇ. ಏನು ಇವತ್ತು ಕೋರ್ಟು ಒಂದು ಚಾಟಿ ಬೀಳಿಸ್ತಾ ಇದೆ, ಆಯೋಗ ಏನು ಚಾಟಿ ಬೀಳಿಸ್ತಾ ಇದೆ, ಎಲ್ಲೋ ಒಂದು ಕಡೆ ಒಂದು ಮಾಹಿತಿ ಕೊಡಬೇಕು, ಕೋರ್ಟ್ ಕೇಳಿದೆ ಅನ್ನೋ ಒಂದು ವಿಚಾರಕ್ಕೆ ಇವ್ರು ಏನೋ ಒಂದು ಮಾಡಿದಾರ.
ನಾನು ಅದನ್ನು ಆಲ್ರೆಡಿ ಪ್ರಸ್ತಾಪ ಮಾಡಿದೆ.
ಹಾಂ, ಅದನ್ನೇ ಒಂದೆಲ್ಲ ನೆಪ ಇಟ್ಕೊಂಡು ಇವತ್ತು ರಿಜ್ವಾನ್ ಅವರು.
ಹ್ಞೂ.